ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ topics Bandhavgarh tiger reserve, Sulawesi island ಬರುತ್ತೆ. ಓಕೆ, ನೆಕ್ಸ್ಟು ಪೆಪ್ಟೈಡ್ಸ್ ಅಂತ ಬರ್ತವೆ. ಸರ್ವೋತ್ತಮ ಯುದ್ಧ ಸೇವಾ ಪದಕ, ಇತ್ತೀಚೆಗೆ ಇವುಗಳನ್ನ ಆಪರೇಷನ್ ಸಿಂಧೂರಲ್ಲಿ ಲೀಡರ್ಶಿಪ್ ವಹಿಸತಕ್ಕಂಥ 7 ಜನರಿಗೆ ಇವುಗಳನ್ನ ನೀಡಿದ್ದಾರೆ. ಓಕೆ, ನೆಕ್ಸ್ಟ್ ಇಲ್ಲಿ ಗ್ರೀನ್ ಅಮೋನಿಯಾ ಅಂತ ಕಾನ್ಸೆಪ್ಟ್ ಬರುತ್ತೆ. ಗ್ರೀನ್ ಅಮೋನಿಯಾ, ಹಸಿರು ಅಮೋನಿಯಾ ಅಂತ ಕರಿತೀವಿ, green ammonia. Okay, green ammonia, next grey ammonia ಅಂತ ಬರ್ತವೆ. So grey ammonia carbon dioxide produce ಮಾಡುತ್ತೆ, ಅದಕ್ಕೆ ಗ್ರೇ ಅಮೋನಿಯಾ ಅಂತ ಕರೀತಾರೆ. ಇಲ್ಲಿ ನಾವು ಇದನ್ನು ಡಿಸ್ಕಸ್ ಮಾಡ್ತೀವಿ. ನೆಕ್ಸ್ಟ್ ಟೊಂಗಾ ಐಲ್ಯಾಂಡ್ ಎಲ್ಲಿ ಬರುತ್ತೆ? ಇದು ಇತ್ತೀಚೆಗೆ ಇಲ್ಲಿ ಅರ್ಥ್ಕ್ವೇಕ್ ಆಗಿದೆ. ಓಕೆ, ನೆಕ್ಸ್ಟ್ ಈ ಕೊಲೆ ಬ್ಯಾಕ್ಟೀರಿಯಾ ಬರುತ್ತೆ. ಈ ಕೊಲೆ ಬ್ಯಾಕ್ಟೀರಿಯಿಂದ ಯಾವ ಡಿಸೀಸ್ ಬರುತ್ತೆ? ನೆಕ್ಸ್ಟ್ ಇದು ಏನು ಟಾಕ್ಸಿನ್ ರಿಲೀಸ್ ಮಾಡುತ್ತೆ? ಸೊ ನೆಕ್ಸ್ಟ್ ಗೋಲ್ಡನ್ ಡೋಮ್, ಇದು ಯಾವ ಕಂಟ್ರಿ ಮಾಡ್ತಾ ಇದೆ ಗೋಲ್ಡನ್ ಡೋಮ್ ಅಂತ ಕಾನ್ಸೆಪ್ಟ್ನ? ಓಕೆ, ನೆಕ್ಸ್ಟ್ ಇದ್ರದ್ದು ಇಂಪಾರ್ಟೆಂಟ್ ಏನು? So we are going to discuss these topics from today's news. Okay, let's start the discussion. The first concept, who became Karnataka's first transgender heavy vehicle driver? ಕರ್ನಾಟಕದ ಮೊದಲ ಟ್ರಾನ್ಸ್ಜೆಂಡರ್ ಟ್ರಾನ್ಸ್ ವುಮನ್ಗೆ ಹೆವಿ ವೆಹಿಕಲ್ ಡ್ರೈವರ್ ಲೈಸೆನ್ಸ್ ಕೊಟ್ಟಿದ್ದಾರೆ, ಅವ್ರು ಯಾರಂತ ಕೇಳಿದ್ದಾರೆ. ಡೈರೆಕ್ಟ್ ಕ್ವಶನ್ ಇದೆ. Okay, answer will be Anita Prasad. ಇವರಿಗೆ ಲೈಸೆನ್ಸ್ ಸಿಕ್ಕಿದೆ. ಓಕೆ, ಇವರು ಇತ್ತೀಚೆಗೆ ಏನು ಮಾಡ್ತಾರೆ, ಟ್ರೈನಿಂಗ್ ಎಲ್ಲ ಕೊಡಬೇಕು, ತಾವೇ ಒಂದು ಆರ್ಗನೈಸೇಷನ್ ನಡೆಸಬೇಕು ಅಂತ ಇಲ್ಲಿ ನೋಡ್ತಾ ಇದ್ದಾರೆ. ಓಕೆ, ಸೊ ಡೈರೆಕ್ಟ್ ಕ್ವಶನ್ ಬಂದರೆ ಅನಿತಾ ಶರ್ಮಾ, ಅನಿತಾ ಶರ್ಮಾ ಅಲ್ಲ, Anita Prasad. Okay, so next concept, first concept, Bandhavgarh ಹುಲಿ ಮೀಸಲು ಪ್ರದೇಶ. Bandhavgarh tiger reserve has the highest tiger density in. Bandhavgarh ಹುಲಿ ಮೀಸಲು ಪ್ರದೇಶವು ಅತಿ ಹೆಚ್ಚು ಹುಲಿ ಸಾಂದ್ರತೆಯನ್ನು ಹೊಂದಿದೆ. ಸೊ ರೀಸನ್ ಕೇಳಿದ್ದಾರೆ. ಸೊ ಇಂಡಿಯಾದಲ್ಲಿ ಮತ್ತೆ ವರ್ಲ್ಡ್ ಅಲ್ಲಿ ಹೈಯೆಸ್ಟ್ ಡೆನ್ಸಿಟಿ ಹೊಂದಿದೆ ಇದು ಟೈಗರ್ಸ್ನ. ಓಕೆ, ಬಾಂಧವ್ಗಢ. ಸೊ ಬಾಂಧವ್ಗಢ ಎಲ್ಲಿ ಬರುತ್ತೆ? ಮಧ್ಯಪ್ರದೇಶದಲ್ಲಿ ಬರುತ್ತೆ, ಮಧ್ಯಪ್ರದೇಶ. ಓಕೆ, ಮಧ್ಯಪ್ರದೇಶದ ಟೈಗರ್ ರಿಸರ್ವ್ ಇದು. ಯಾವ್ದು ಜಿಲ್ಲೆಯಲ್ಲಿದೆ? ಉಮಾರಿಯಾ ಜಿಲ್ಲೆಯಲ್ಲಿ ಬರುತ್ತೆ ಇದು. ಓಕೆ, ಸೊ ನೆಕ್ಸ್ಟು ನಾವು ಇಂಪಾರ್ಟೆಂಟ್ ಏನು, ಸತ್ಪುರ ಮತ್ತು ವಿಂಧ್ಯ ಶ್ರೇಣಿಗಳಲ್ಲಿ ನಾವು ನೋಡ್ತೀವಿ ಇದನ್ನು. ಓಕೆ, ನೆಕ್ಸ್ಟ್ ಬಾಂಧವ್ಗಢ ಅಂತಕ್ಕಂಥ ನೇಮು ಯಾವ ಥರ ಬರುತ್ತೆ, ಇಲ್ಲಿ ನಾವು ಒಂದು ಕತೆ ನೋಡ್ತೀವಿ. ಓಕೆ, ಲೆಜೆಂಡ್ರಿ ಸ್ಟೋರಿ ನೋಡ್ತೀವಿ. ಫಸ್ಟ್ ಆಫ್ ಆಲ್ ಬಾಂಧವ್ಗಢ ಅಂತಂದ್ರೆ ಏನದು? ಬ್ರದರ್ಸ್ ಫೋರ್ಟ್. ಇದು ಬ್ರದರ್ಸ್ ಫೋರ್ಟ್ ಅಂತ, ಫೋರ್ಟ್, ಗಢ ಅಂದ್ರೆ ಫೋರ್ಟ್, ಓಕೆ, ಕೋಟೆ. ಸೊ ಇಲ್ಲಿ ರಾಮ ಸೊ ಲಕ್ಷ್ಮಣನಿಗೆ ಗಿಫ್ಟ್ ಆಗಿ ಕೊಟ್ಟಿದ್ದ, ಅದಕ್ಕೆ ಬ್ರದರ್ಸ್ ಫೋರ್ಟ್ ಅಂತ ಕರೀತಾರೆ. That is nothing but Bandhavgarh ಅಂತ ಬರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ನಾವು ಇಂಪಾರ್ಟೆಂಟ್ ಏನಂತಂದ್ರೆ ನಮಗೆ ಇಲ್ಲಿ ಸಸ್ಯವರ್ಗ ಯಾವ್ದು ಬರುತ್ತೆ, ನಾವು ಇಲ್ಲಿ ಜಾಸ್ತಿ ಏನ್ ನೋಡ್ತೀವಿ, ಸಾಲ್ ಟ್ರೀಸ್ ನೋಡ್ತೀವಿ, ಸಾಲ್ ಟ್ರೀಸ್ನ ನೋಡ್ತೀವಿ. ಓಕೆ, ಮಧ್ಯಪ್ರದೇಶದಲ್ಲಿ ನಾವು ಟೈಗರ್ ರಿಸರ್ವ್ ನೋಡ್ಬೇಕಂದ್ರೆ there are 9 tiger reserves in Madhya Pradesh. 9 tiger reserve ನೋಡ್ತೀವಿ, ಇಲ್ಲಿ ಮೀಸಲು ಪ್ರದೇಶ ನೋಡ್ತೀವಿ. ಓಕೆ, 9 ಟೈಗರ್ ರಿಸರ್ವ್ ನೋಡ್ತೀವಿ. ಸೊ ಫಸ್ಟ್ ನಾವು ನೋಡ್ತೀವಿ ಕನ್ನಡ ಟೈಗರ್ ರಿಸರ್ವ್ ನೋಡ್ತೀವಿ, ಪೆಂಚ್ ಟೈಗರ್ ರಿಸರ್ವ್ ನೋಡ್ತೀವಿ. ಪೆಂಚು ಮಹಾರಾಷ್ಟ್ರದಲ್ಲಿ ಮತ್ತೆ ಮಧ್ಯಪ್ರದೇಶದಲ್ಲಿ ಎರಡೂದ್ರಲ್ಲಿ ಬರುತ್ತೆ, ಇದು ಬಾರ್ಡರ್ ಅಲ್ಲಿ ಬರುತ್ತೆ Pench tiger reserve. Okay, next Bandhavgarh ನೋಡ್ತೀವಿ. ಇಲ್ಲಿ ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ Bandhavgarh, Umaria district. Next Satpura tiger reserve ಬರುತ್ತೆ, ಪನ್ನಾ ಟೈಗರ್ ರಿಸರ್ವ್ ಬರುತ್ತೆ, ಸಂಜಯ್ ದುಬ್ರಿ ಬರುತ್ತೆ, ವೀರಾಂಗನ, ರತಪಾನಿ. ನೆಕ್ಸ್ಟ್ ಮಾಧವ್ ಟೈಗರ್ ರಿಸರ್ವ್ ಬರುತ್ತೆ. ಇದೆಲ್ಲಿ ಬರುತ್ತೆ? ಶಿವಪುರಿ ಡಿಸ್ಟಿಕ್ ಅಲ್ಲಿ ಬರುತ್ತೆ. 2025 ಇದು ಇಂಪಾರ್ಟೆಂಟ್ ಆಗುತ್ತೆ. ಇದು ಇಂಡಿಯಾದು 58th tiger reserve. Okay, 58 tiger reserve ಇದು ಯಾವುದು? ಮಾಧವ್ tiger reserve. ನಾವು ಟೈಗರ್ ನಂಬರ್ಸ್ ಅಲ್ಲಿ ಬಂದಾಗ ಫಸ್ಟ್ ಇರೋದು ಮಧ್ಯಪ್ರದೇಶ, ಸೆಕೆಂಡು ಕರ್ನಾಟಕ, ಥರ್ಡ್ ಉತ್ತರಾಖಂಡ್ ಬರುತ್ತೆ, ಮಹಾರಾಷ್ಟ್ರ ಬರುತ್ತೆ, ತಮಿಳುನಾಡು ಬರುತ್ತೆ. Top 5 states in tiger population. Okay, next concept green ammonia. Green ammonia is produced using which process? ಹಸಿರು ಅಮೋನಿಯಾವನ್ನು ಯಾವ ಪ್ರಕ್ರಿಯೆಯನ್ನು ಬಳಸಿ ಉತ್ಪಾದಿಸಲಾಗುತ್ತದೆ ಅಂತ ಕೇಳಿದ್ದಾರೆ. Okay, answer will be Haber Bosch process with green hydrogen. ಹಸಿರು ಹೈಡ್ರೋಜನ್ ಒಂದಿಗೆ ಹೇಬರ್ ಬಾಷ್ ಪ್ರಕ್ರಿಯೆ. ಇಲ್ಲಿ ಏನ್ ಬರುತ್ತೆ? ಹಸಿರು ಅಮೋನಿಯಾ, ಈ ಅಮೋನಿಯಾ NH3. Okay, ಎಲ್ಲಿ ಯೂಸ್ ಮಾಡ್ತಾರೆ ಇದನ್ನ? ಫರ್ಟಿಲೈಸರ್ಸ್, ರಸಗೊಬ್ಬರ ಪ್ರೊಡ್ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಇದನ್ನ ಯೂಸ್ ಮಾಡಿ ಫರ್ಟಿಲೈಸರ್ಸ್ ರೆಡಿ ಮಾಡ್ತಾರೆ. ಸೊ ಈ ಫರ್ಟಿಲೈಸರ್ಸ್ ಎಲ್ಲಿ ನಾವು ಪ್ಲಾಂಟ್ಗೆ ಅಪ್ಲೈ ಮಾಡ್ತೀವಿ, ಪ್ಲಾಂಟ್ ಗ್ರೋತ್ಗೆ ಇದು ಹೆಲ್ಪ್ ಆಗುತ್ತೆ, ಪ್ಲಾಂಟ್ ಗ್ರೋತ್ಗೆ ಇದು ಹೆಲ್ಪ್ ಆಗುತ್ತೆ. ಇಲ್ಲಿ ನಮ್ಗೆ ಇಂಪಾರ್ಟೆಂಟ್ ಏನಂದ್ರೆ ಟ್ರೆಡಿಷನಲ್ ಆಗಿ ನಾವು ಅಮೋನಿಯಾ ಯಾವ ಥರ ಪ್ರೊಡ್ಯೂಸ್ ಮಾಡ್ತಿದ್ವಿ ಅದು ಇಂಪಾರ್ಟೆಂಟ್ ಆಗುತ್ತೆ. Traditionally versus green ammonia, green ammonia ಇವಾಗ ಯಾವ ಥರ ನಾವು ಉತ್ಪಾದನೆ ಮಾಡ್ತೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ಟ್ರೆಡಿಷನಲಿ ಯಾವ ಥರ ಉತ್ಪಾದನೆ ಮಾಡ್ತಿದ್ವಿ, ಇದರಿಂದ ಇದಕ್ಕೆ ಏನಂತ ಕರಿತೀವಿ ನಾವು? ಗ್ರೇ ಅಮೋನಿಯಾ ಅಂತ ಕರಿತೀವಿ. ಗ್ರೇ ಯಾಕಂತ ಕರಿತೀವಿ ಅಂದ್ರೆ ಇಲ್ಲಿ ನಾವು ನೋಡ್ಬೋದು ಕಾರ್ಬನ್ ಡೈಆಕ್ಸೈಡ್ ನಾವು ನೋಡ್ತೀವಿ ಇಲ್ಲಿ 1 ಟನ್, ನಮಗೆ 1 ಟನ್ ಅಮೋನಿಯಾ ಬೇಕಂದ್ರೆ ಅದ್ರ ಜೊತೆಗೆ ಏನಾಗುತ್ತೆ ಇಲ್ಲಿ 2 ಟನ್ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ಓಕೆ, ಇದಕ್ಕೆ ನಾವೇನು ಕರಿತೀವಿ? ಇದಕ್ಕೆ ಗ್ರೇ ಹೈಡ್ರೋಜನ್ ಅಂತ ಕರಿತೀವಿ. ಯಾಕಂದ್ರೆ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಯಿತು, ಇದು ಗ್ಲೋಬಲ್ ವಾರ್ಮಿಂಗ್ ಮಾಡ್ತಿದೆ ಕಾರ್ಬನ್ ಡೈಆಕ್ಸೈಡ್ ಇಂದ ಇವಾಗ. ಓಕೆ, ಸೊ ನಾವು ಇಲ್ಲಿ green hydrogen, green ammonia concept. So ಇದು ಏನಾಗುತ್ತೆ ಇವಾಗ? L&T company ಏನ್ ಮಾಡ್ತಿದೆ? ಇಂಡಿಯಾದು largest hydrogen, green hydrogen producing plant, green hydrogen plant. So ಎಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾ ಇದೆ? ಪಾನಿಪತ್ತಲ್ಲಿ ಎಸ್ಟಾಬ್ಲಿಷ್ ಮಾಡ್ತಿದೆ. ಪಾನಿಪತ್ ಹರಿಯಾಣದಲ್ಲಿ. ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ಈ ಒಂದು ಹೈಡ್ರೋಜನ್ನ ಯೂಸ್ ಮಾಡ್ತಾರೆ ಇಲ್ಲಿ, ಈ ಗ್ರೀನ್ ಹೈಡ್ರೋಜನ್ ಪ್ಲಾಂಟ್ ಇದು. ಸೊ ಇದನ್ನ ಹೆಂಗ್ ಪ್ರೊಡ್ಯೂಸ್ ಮಾಡ್ತಾರೆ? ಇಲ್ಲಿ ನೀರು, ವಾಟರ್ ಇರುತ್ತೆ, ಇದನ್ನ ಥ್ರೂ ಎಲೆಕ್ಟ್ರೋಲೈಸಿಸ್ ಪ್ರೊಸೆಸ್ ಇಂದ ಇಲ್ಲಿ ಹೈಡ್ರೋಜನ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಸೊ ಎಲೆಕ್ಟ್ರೋಲೈಸಿಸ್ ಪ್ರೊಸೆಸ್ಗೆ ಇಲ್ಲಿ ಏನಾಗುತ್ತೆ? ಎಲೆಕ್ಟ್ರಿಸಿಟಿ ಅಪ್ಲೈ ಮಾಡ್ತಾರೆ. ಈ ಎಲೆಕ್ಟ್ರಿಸಿಟಿ ಎಲ್ಲಿಂದ ತಗೊಳ್ತಾರೆ? ಬೈ ವಿಂಡಿಂದ ತಗೋಬಹುದು, ವಿಂಡ್ ಎನರ್ಜಿಯಿಂದ ತಗೋಬಹುದು, ಅಥವಾ ಸೋಲಾರ್ ಇಂದ ತಗೋಬಹುದು, ಇವೆರಡು ಏನಂದ್ರೆ ರಿನ್ಯೂವಲ್ ಎನರ್ಜಿ. ಓಕೆ, ನೆಕ್ಸ್ಟ್ ಈ ಹೈಡ್ರೋಜನ್ ಪ್ರೊಡ್ಯೂಸ್ ಆಗುತ್ತೆ ಇಲ್ಲಿಂದ, ಇದನ್ನ ಇಲ್ಲಿ ಉಪಯೋಗ ಮಾಡ್ತಾರೆ. ಈ ಹೈಡ್ರೋಜನ್ನ ಜೊತೆ ಅಟ್ಮಾಸ್ಫಿಯರಿಕ್ ನೈಟ್ರೋಜನ್ ಕಂಬೈನ್ ಮಾಡ್ತಾರೆ. ಸೊ ಇವಾಗ ಏನಾಗುತ್ತೆ, ಇದರಿಂದ ಈ ಒಂದು ಪ್ರೊಸೆಸ್ಗೆ ಏನಂತ ಕರಿತೀವಿ? ಹೇಬರ್ ಬ್ರಾಸ್ ಪ್ರೊಸೆಸ್ ಅಂತ ಕರಿತೀವಿ. ಹೇಬರ್ ಬಾಷ್ ಪ್ರೊಸೆಸ್ ಅಂತ ಕರಿತೀವಿ. ಇದರಿಂದ ಏನು ಪ್ರೊಡ್ಯೂಸ್ ಆಗುತ್ತೆ? ಅಮೋನಿಯಾ ಪ್ರೊಡ್ಯೂಸ್ ಆಗುತ್ತೆ. ಬಟ್ ಇಲ್ಲಿ ಏನಾಗಲ್ಲ, no carbon dioxide emission, carbon dioxide emission ಆಗೋದೇ ಇಲ್ಲ. ಅದಕ್ಕೆ ಈ ಅಮೋನಿಯಾ ಏನಂತ ಕರಿತೀವಿ ನಾವು? ಗ್ರೀನ್ ಅಮೋನಿಯಾ ಅಂತ ಕರಿತೀವಿ. ಓಕೆ, ಇಲ್ಲಿ ಗ್ರೀನ್ ಅಮೋನಿಯಾ ಕಾನ್ಸೆಪ್ಟ್ ಇಷ್ಟೇ. ಇದನ್ನ ಎಲ್ಲ ಯೂಸ್ ಮಾಡ್ತಾರೆ ನೋಡ್ತೀವಿ ನಾವು. ನೆಕ್ಸ್ಟ್ ಇಲ್ಲಿ ಏನನ್ನು ಯೂಸ್ ಮಾಡ್ತಾರೆ? ಫರ್ಟಿಲೈಸರ್ ಪ್ರೊಡಕ್ಷನ್ ಅಲ್ಲಿ ಯೂಸ್ ಮಾಡ್ತಾರೆ, ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಯೂಸ್ ಮಾಡ್ತಾರೆ. ನಾವಿಲ್ಲಿ ನೋಡ್ತೀವಿ ಸ್ಫೋಟಕಗಳಾಗಿ ಯೂಸ್ ಮಾಡ್ತಾರೆ, ಇಂಧನಗಳಾಗಿ ಯೂಸ್ ಮಾಡ್ತಾರೆ, ಫ್ಯೂಯಲ್ಸ್ ಆಗಿ ಯೂಸ್ ಮಾಡ್ತಾರೆ. ಓಕೆ, ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋಕ್ಕೂ ಕೂಡ ಇದನ್ನ ಯೂಸ್ ಮಾಡ್ತಾರೆ. ಇದ್ರದ್ದು ಅಪ್ಲಿಕೇಶನ್ಸ್ ಇಂಪಾರ್ಟೆಂಟು, ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಇಂಪಾರ್ಟೆಂಟು. ಇಲ್ಲಿ ನಮ್ಗೆ ಇಂಪಾರ್ಟೆಂಟ್ ಏನು, ಇದ್ರದ್ದು ಪ್ರಕ್ರಿಯೆ ಪ್ರೊಸೆಸ್ ಯಾವ ಥರ ಯಾವ ಪ್ರೊಸೆಸ್ಸಲ್ಲಿ ಹೇಬರ್ ಪ್ರೊಸೆಸ್ ಇಂಪಾರ್ಟೆಂಟು. ನೆಕ್ಸ್ಟ್ ನಮ್ಗೆ ಇಲ್ಲಿ L&T ಇಂಡಿಯಾದ ಲಾರ್ಜೆಸ್ಟ್ ಗ್ರೀನ್ ಹೈಡ್ರೋಜನ್ ಪ್ಲಾಂಟ್ ಎಲ್ಲಿ ರೆಡಿ ಮಾಡ್ತಾ ಇದೆ? ಪಾನಿಪತ್, ಹರಿಯಾಣ. ಇದು ನಮಗೆ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. Okay, will move to the next concept. Sulawesi ದ್ವೀಪ. Sulawesi island is part of which group? ಈ ದ್ವೀಪವು ಯಾವುದೊಂದು ಗುಂಪಿನ ಭಾಗವಾಗಿದೆ ಅಂತ ಕೇಳಿದ್ದಾರೆ. Answer will be Greater Sunda Islands, Greater Sunda ದ್ವೀಪಗಳು. ಇಲ್ಲಿ ನೋಡ್ತೀವಿ ನಾವು, ಇದು ಪಾರ್ಟ್ ಆಫ್ ಇಂಡೋನೇಷ್ಯಾದಲ್ಲಿ ಬರುತ್ತೆ. ಇಂಡೋನೇಷ್ಯಾ ಐಲ್ಯಾಂಡ್ಸ್ ಇಲ್ಲಿ ಗ್ರೂಪ್ ಆಫ್ ಐಲ್ಯಾಂಡ್ಸ್ ಇಂಡೋನೇಷ್ಯಾದಲ್ಲಿ ಬರ್ತವೆ. ಸೊ ಈ ಒಂದು ಐಲ್ಯಾಂಡ್ಸ್ ಅಲ್ಲಿ ನಾವು ಸುಲವೇಸಿ ನೋಡ್ತೀವಿ, ಇಂಡೋನೇಷ್ಯಾದಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ಗ್ರೂಪ್ ಆಫ್ ಐಲ್ಯಾಂಡ್ಸ್ ಯಾವುದೊಂದು ಗ್ರೇಟರ್ ಸುಂಡಾ ಐಲ್ಯಾಂಡ್ಸ್ ಅಲ್ಲಿ ಬರುತ್ತೆ. ಇದರಲ್ಲಿ ಗ್ರೇಟರ್ ಸುಂಡಾ ಐಲ್ಯಾಂಡ್ಸ್ ಅಲ್ಲಿ ನಾವು ಸುಲವೇಸಿ ದ್ವೀಪ ನೋಡ್ತೀವಿ. ಇತ್ತೀಚೆಗೆ ಇಲ್ಲಿ ಏನು ನೋಡ್ತೀವಿ ನಾವು? ಅರ್ಥ್ಕ್ವೇಕ್ ನೋಡ್ತೀವಿ, ಓಕೆ, ಅದರಿಂದ ಇದು ನ್ಯೂಸಲ್ಲಿತ್ತು. ಇತ್ತೀಚೆಗೆ ಪೆಸಿಫಿಕ್ ಓಷನ್ ಅಂತ ಕರಿತೀವಲ್ಲ, ಪೆಸಿಫಿಕ್ ಓಷನ್ ಅಲ್ಲಿ ಕಂಟಿನ್ಯೂಸ್ ಆಗಿ ನಾವೇನು ನೋಡ್ತೀವಿ? ಭೂಕಂಪ ನೋಡ್ತಾ ಇದೀವಿ, ಅರ್ಥ್ಕ್ವೇಕ್ ನೋಡ್ತಾ ಇದೀವಿ, ವಲ್ಕನಿಕ್ ಎರಪ್ಷನ್ ನೋಡ್ತೀವಿ, ಜ್ವಾಲಾಮುಖಿ ಸ್ಫೋಟನ ನೋಡ್ತಾನೆ ಇದ್ದೀವಿ. ಓಕೆ, ಇಲ್ಲಿ ಏನಾಗುತ್ತೆ, ವಿಶ್ವದ 11ನೇ ಅತಿ ದೊಡ್ಡ ದ್ವೀಪ ಅಂತ ಕೊಟ್ಟಿದ್ದಾರೆ ಇದನ್ನ. 11th largest island in the world ಅಂತ ಕೊಟ್ಟಿದ್ದಾರೆ. 11th largest ಅಂದ್ರೆ ಫಸ್ಟ್ 1 to 10 ಯಾವ್ದಂದ್ರೆ ಇಲ್ಲಿ ಇಲ್ಲ top 10 islands by area. Okay, first ಯಾವ್ದು ಬರುತ್ತೆ? ಇಲ್ಲಿ ನಾವು ಗ್ರೀನ್ಲ್ಯಾಂಡ್ ನೋಡ್ತೀವಿ. ಗ್ರೀನ್ಲ್ಯಾಂಡ್ ಯಾವ್ದು ಅಡ್ಮಿನಿಸ್ಟರ್ ಮಾಡುತ್ತೆ? ಡೆನ್ಮಾರ್ಕ್ ಅಡ್ಮಿನಿಸ್ಟರ್ ಮಾಡುತ್ತೆ, ಡೆನ್ಮಾರ್ಕ್. ಓಕೆ, ಡೆನ್ಮಾರ್ಕ್ ಅಂಡರ್ ಇದೆ ಇದು. ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಇದನ್ನ ಬೈ ಮಾಡ್ಬೇಕಂತ ನೋಡ್ತಾ ಇದ್ದಾರೆ. ಓಕೆ, ಇಲ್ಲಿ ನಾವು ಸೆಕೆಂಡ್ ಯಾವ್ದು ಬರುತ್ತೆ ಹಾಗಾದ್ರೆ? ಇಲ್ಲಿ ನ್ಯೂ ಗಿನಿ ಬರುತ್ತೆ, ನಾವು ನೋಡ್ತೀವಿ ನ್ಯೂ ಗಿನಿ ಬರುತ್ತೆ. ಥರ್ಡ್ ಬೋರ್ನಿಯೋ ಬರುತ್ತೆ, ಫೋರ್ತ್ ಮಡಗಾಸ್ಕರ್ ಬರುತ್ತೆ. ಸೊ ಈ ಒಂದು ರೀಸನ್ ಅಲ್ಲಿ ಏನೇನು ಐಲ್ಯಾಂಡ್ಸ್ ಇದಾವೆ ಇವು ಇಂಪಾರ್ಟೆಂಟ್ ಆಗ್ತವೆ. ಓಕೆ, ಸೊ ನಾವು 11th ಯಾವ್ದು ನೋಡಿದ್ವಿ? ಸುಲವೇಸಿ ದ್ವೀಪ ನೋಡಿದ್ವಿ, ಸುಲವೇಸಿ ಐಲ್ಯಾಂಡ್ ನೋಡಿದ್ವಿ. ಓಕೆ, ನೆಕ್ಸ್ಟ್ ಜೈವಿಕ ಸಕ್ರಿಯ ಪೆಪ್ಟೈಡ್ಗಳು.
ಬಯೋಆಕ್ಟಿವ್ ಪೆಪ್ಟೈಡ್ಸ್ ಅಂತ ಬರುತ್ತೆ. Bioactive peptides are mainly derived from, ಜೈವಿಕ ಸಕ್ರಿಯ ಪೆಪ್ಟೈಡ್ಗಳು ಮುಖ್ಯವಾಗಿ ಇವುಗಳಿಂದ ಪಡೆಯಲ್ಪಟ್ಟಿವೆ, ಯಾವ ಅದರಿಂದ ಡಿರೈವ್ ಆಗಿದೆ ಅಂತ ಕೇಳಿದ್ದಾರೆ. Answer will be proteins. So proteins ಇಂದ ಇದನ್ನ ಏನು ಮಾಡ್ತಾರೆ, ಡಿರೈವ್ ಮಾಡ್ತಾರೆ. ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ಈ ಪೆಪ್ಟೈಡ್ಸ್ಗಳು ಯಾವ್ದ್ರಿಂದ ಆಗ್ತವೆ, ಇವುಗಳು ಕೂಡ ಏನಾಗ್ತವೆ, ಸಣ್ಣ ಅಮೈನೋ ಆಮ್ಲ ಸರಪಳಿ ಅಂತ ಕೊಟ್ಟಿದ್ದಾರೆ. ಶಾರ್ಟ್ ಚೈನ್ಸ್ ಇವು ಎದರಿಂದ ಆಗ್ತವೆ, short chains of amino acids with peptide bonds ಅಂತ ಕರಿತೀವಿ. ಪೆಪ್ಟೈಡ್ ಬಾಂಡ್ಸ್ ಶಾರ್ಟ್ ಅಂತ ಕರಿತೀವಿ. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ನಮಗೆ ಇಲ್ಲಿ ಬಯೋಆಕ್ಟಿವ್ ಪೆಪ್ಟೈಡ್ಸ್ ವರ್ಸಸ್ ಪ್ರೋಟೀನ್ಸ್, ಇವುಗಳಿಗೆ ಡಿಫ್ರೆನ್ಸ್ ನಮ್ಗೆ ಗೊತ್ತಿದ್ರೆ ಸಾಕಾಗುತ್ತೆ ಇಲ್ಲಿ. So usually proteins, amino acids are building blocks of proteins ಅಂತ ಕರಿತೀವಿ ನಾವು. ಅಮೈನೋ ಆಸಿಡ್ ಜೊತೆಗೆ ಇವು ಯಾವ ಥರ ಅಮೈನೋ ಆಸಿಡ್, ಒಂದು ಅಮೈನೋ ಆಸಿಡ್ ಇರುತ್ತೆ, ಇಲ್ಲಿ ಪೆಪ್ಟೈಡ್ ಬಾಂಡ್ ಇರುತ್ತೆ, ಮತ್ತೆ ಇನ್ನೊಂದು ಅಮೈನೋ ಆಸಿಡ್ ಇರುತ್ತೆ. ಇದು ಏನಂದು ಪೆಪ್ಟೈಡ್ ಬಾಂಡ್ ಅಂತ ಕರಿತೀವಿ. ಪೆಪ್ಟೈಡ್ ಬಾಂಡ್ ಅಥವಾ ಇದು ಪೆಪ್ಟೈಡ್ ಬಾಂಡ್ಸ್ ಇರ್ತವೆ. ಓಕೆ, ಈ ಥರದ್ದು ಏನಿರ್ತವೆ ಇಲ್ಲಿ hundreds of bonds chain ಆಗಿರುತ್ತೆ. ಇಲ್ಲಿ ಚೈನ್ ಕಂಟಿನ್ಯೂಸ್ ಚೈನ್ ಇರುತ್ತೆ. ಅವಾಗ ಒಂದು ಏನಾಗುತ್ತೆ ನಮಗೆ ಪ್ರೋಟೀನ್ ಪ್ರೊಡ್ಯೂಸ್ ಆಗುತ್ತೆ, ಪ್ರೋಟೀನ್ ಫಾರ್ಮ್ ಆಗುತ್ತೆ. ಬಟ್ ಅದು ಶಾರ್ಟ್ ಅಲ್ಲಿ ಇದ್ರೆ ಸೇಮ್ ಇರುತ್ತೆ ಇಲ್ಲೂ, ಬಟ್ ಶಾರ್ಟ್ ಇದ್ರೆ less than 100 chains ಇದ್ರೆ, ಬಾಂಡ್ಸ್ ಇದ್ರೆ ಅವಾಗ ಏನು ಕರಿತೀವಿ ನಾವು ಇದಕ್ಕೆ ಬಯೋಆಕ್ಟಿವ್ ಪೆಪ್ಟೈಡ್ಸ್ ಅಂತ ಕರಿತೀವಿ. ಓಕೆ, ಇದರಿಂದ ನಮ್ಗೆ ಏನೇನು ಯೂಸ್ ಏನಾಗುತ್ತೆ ಅಂದ್ರೆ ಇದು, ಸೊ ನಮಗೆ ಹೆಲ್ತಲ್ಲಿ health, immune system, health, immune system, ಅದರ ಜೊತೆಗೆ ನಮಗೂ ಏನಾಗುತ್ತೆ ಇಲ್ಲಿ ಕಾರ್ಡಿಯಾಕ್ ಇದರಲ್ಲೆಲ್ಲ ಏನಾಗುತ್ತೆ ಬಯೋಆಕ್ಟಿವ್ ಪೆಪ್ಟೈಡ್ಸ್ ನಮಗೆ ಹೆಲ್ಪ್ ಆಗುತ್ತೆ. ಓಕೆ, ಇದು ಪ್ರೋಟೀನ್ಸು ಯೂಸಲ್ ಆಗಿ ಪ್ರೋಟೀನ್ಸ್ ನಮಗೆ ಕೆಲಸ ಮಾಡ್ತಿರುತ್ತೆ, ಬಟ್ ಇದಕ್ಕಿಂತನೂ ನಮಗೆ ಶಾರ್ಟರ್ ಫಾರ್ಮ್ ಯಾವುದು ಅಂತಂದರೆ ಬಯೋ ಆಕ್ಟಿವ್ ಪೆಪ್ಟೈಡ್ಸ್ ಬರ್ತವೆ. ಕ್ವಶನ್ಸ್ ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ಇಲ್ಲಿ ಕ್ವಶನ್ಸ್ ಯಾವ ಥರ ಬರುತ್ತೆ, ನಮಗೆ ಇವು ಬಯೋ ಆಕ್ಟಿವ್ ಪೆಪ್ಟೈಡ್ಸ್ ಅಂತ ಏನಂತ ಬರ್ಬೋದು. ಓಕೆ, ನೆಕ್ಸ್ಟು ಇದನ್ನ ಅದರಿಂದ ಡಿರೈವ್ ಮಾಡ್ತಾರೆ ಅಂತ ಕೇಳ್ಬೋದು. ನಾವು ಆಲ್ರೆಡಿ ಕ್ವಶನ್ಸ್ ತೆಗೆದಿದ್ದೀವಿ. ಅದು ಬಿಟ್ಟರೆ ಇಲ್ಲಿ ಏನು ಬರುತ್ತೆ, ಸೊ ಬಯೋ ಆಕ್ಟಿವ್ ಪೆಪ್ಟೈಡ್ಸ್ ಅದರಿಂದ ಫಾರ್ಮ್ ಆಗಿದೆ ಅಂತ ಬರ್ಬೋದು. ಯೂಸಲಿ ಇವು ಕೂಡ ಅಮೈನೋ ಆಸಿಡ್ಸ್ ಇಂದ ಫಾರ್ಮ್ ಆಗಿದೆ, ಬಟ್ ಇದು ಚೈನ್ ಇಲ್ಲಿ ಸರಪಳಿ ಏನಿರುತ್ತೆ, ಬಾಂಡ್ಸ್, ಈ ಬಾಂಡ್ಸ್ ಚೈನ್ ಏನಿರುತ್ತೆ ಕಡಿಮೆ ಇರುತ್ತೆ ಅಷ್ಟೇ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು. Will move to the next concept, ionic ದ್ರವ ಲಿಕ್ವಿಡ್ಸ್. ಏನಂದ್ರೆ ಅಯಾನಿಕ್ ಲಿಕ್ವಿಡ್ಸ್ ಅಥವಾ ಅಯಾನಿಕ್ ದ್ರವಗಳು, which property is not true for ionic liquids ಅಂತ ಕೇಳಿದ್ದಾರೆ. ಅಯಾನಿಕ್ ದ್ರವಗಳಿಗೆ ಯಾವ ಗುಣವು ನಿಜವಲ್ಲ, ಸರಿ ಇಲ್ಲ ಅಂತ ಕೇಳಿದ್ದಾರೆ. ಸೊ ನಾನ್ ವಾಲಟೈಲ್ ಇರುತ್ತಾ? ಓಕೆ, ನಾನ್ ವಾಲಟೈಲ್ ಇರುತ್ತೆ. ನಾನ್ ಫ್ಲೇಮೇಬಲ್ ಇರುತ್ತೆ ಅದು, ಇದು ಕೂಡ correct. Stable at high temperature, high stable ಇರುತ್ತೆ ಇದು. Okay, gas at room temperature, ಇದು ರಾಂಗ್ ಆಗುತ್ತೆ ಇಲ್ಲಿ. ಓಕೆ, ಏನಂದ್ರೆ ಗ್ಯಾಸ್ ಇರಲ್ಲ, ಇದು ಲಿಕ್ವಿಡ್ ಇರುತ್ತೆ, liquid at room temperature. So ಹೆಸರಲ್ಲಿದೆ ionic liquids. Okay, so ಈಸಿಯಾಗಿ ಹೇಳ್ಬೋದು.
ಇವುಗಳು ಕೋಣೆಯ ಉಷ್ಣಾಂಶದಲ್ಲಿ ಏನಿರ್ತವೆ? ಇವು ದ್ರವ ಲಿಕ್ವಿಡ್ ಇರ್ತವೆ. ಇವು ಲಿಕ್ವಿಡ್ ಇರ್ತವೆ ಬಿಲೋ 100 ಡಿಗ್ರಿ ಸೆಲ್ಸಿಯಸ್. ಇದ್ರದ್ದು ಮೆಲ್ಟಿಂಗ್ ಪಾಯಿಂಟ್ ಇರುತ್ತೆ, ಮೆಲ್ಟಿಂಗ್ ಪಾಯಿಂಟ್. ಯೂಸಲಿ ಇವುಗಳಿಗೆ ಏನಂತಾರೆ ಅಂದ್ರೆ ಇವುಗಳಿಗೆ ಸಾಲ್ಟ್ಸ್ ಅಂತ ಕರೀತಾರೆ. ಸಾಲ್ಟ್ಸ್ ಅಟ್ ರೂಮ್ ಟೆಂಪರೇಚರ್ ಅಂತ ಕರೀತಾರೆ. ಸೊ ಬಟ್ ನಾವಿಲ್ಲಿ ಇದ್ರದ್ದು ಇಂಪಾರ್ಟೆಂಟ್ ಏನಂದ್ರೆ ನಾವು ಜಸ್ಟ್ ಹೆಂಗೆ ಇವನ್ನ ನೆನ್ಪಿಟ್ಕೋಬೇಕು ನಾವು ಅಂತಂದ್ರೆ ಇವುಗಳನ್ನ, ಸೊ ಅಯನಿಕ್ ಲಿಕ್ವಿಡ್ಸು ನಾವು ಇಲ್ಲಿ ವಾಟರ್ ಕಂಪೇರ್ ಮಾಡ್ಬೇಕು. ಇಲ್ಲಿ ಅಯನಿಕ್ ಲಿಕ್ವಿಡ್ಸು ಇದ್ರ ಜೊತೆಗೆ ವಾಟರ್ ಕಂಪೇರ್ ಮಾಡಬೇಕು. ಯೂಸಲಿ ಇದು ಲಿಕ್ವಿಡ್ ಇರುತ್ತೆ, ಬಟ್ ಇದೇನೇ ಇರುತ್ತೆ, ನ್ಯೂಟ್ರಲ್ ಆಗಿರುತ್ತೆ. ಇದು ನ್ಯೂಟ್ರಲ್ ಇರುತ್ತೆ, ಬಟ್ ಇದೇನಿರುತ್ತೆ, ರಿಯಾಕ್ಟಿವ್ ಇರುತ್ತೆ, ರಿಯಾಕ್ಟಿವ್ ಇರುತ್ತೆ. ಸೊ ಇದು ಎದರಿಂದ ಫಾರ್ಮ್ ಆಗಿರುತ್ತೆ ಇದು? ಇದರಲ್ಲಿ ನಾವು ಅಯಾನ್ಸ್ ನೋಡ್ತೀವಿ, ಅಯಾನ್ಸ್ ನೋಡ್ತೀವಿ. ಫಾರ್ ಎಕ್ಸಾಂಪಲ್ H2Oದಲ್ಲಿ ನಾವು ಏನದು ಎರಡು ಅಯಾನ್ಸ್ ಇಂದ ಫಾರ್ಮ್ ಆಗಿರುತ್ತೆ, ಹೈಡ್ರೋಜನ್ 2O-. Okay, ಎರಡು ಅಯಾನ್ಸ್ ಇಂದ ಫಾರ್ಮ್ ಆಗಿರುತ್ತೆ. ಇಲ್ಲಿ ಡೈರೆಕ್ಟಾಗಿ ನಾವು ಅಯಾನ್ಸ್ ನೋಡ್ತೀವಿ, ಅದಕ್ಕೆ ಇದೇನಾಗಿರುತ್ತೆ, ರಿಯಾಕ್ಟಿವ್ ಇರುತ್ತೆ ಅದು. ಓಕೆ, ಇದೇನಾಗಿರುತ್ತೆ, ನ್ಯೂಟ್ರಲ್ ಇರುತ್ತೆ. ನೆಕ್ಸ್ಟ್ ಇದ್ರ ಜೊತೆಗೆ ಏನಂದ್ರೆ ಇದು good conductor of electricity, ಎಲೆಕ್ಟ್ರಿಸಿಟಿನ conduct ಮಾಡುತ್ತೆ ಇದು. But normal neutral water conduct ಮಾಡಲ್ಲ. ಸೊ ವಾಟರ್ ಕಂಡಕ್ಟ್ ಮಾಡ್ಬೇಕಂದ್ರೆ ಏನಾರ ಸಾಲ್ಟಿ ಇರಬೇಕು, ಸಾಲ್ಟ್ ಮಿಕ್ಸ್ ಮಾಡಬೇಕು ನೀರಲ್ಲಿ, ಅವಾಗ ಮಾತ್ರ ಎಲೆಕ್ಟ್ರಿಸಿಟಿ ಕಂಡಕ್ಟ್ ಮಾಡುತ್ತೆ. ಓಕೆ, ಯಾವುದು ನೀರಲ್ಲಿ. ಸೊ ನಮ್ಗೆ ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಅಯೋನಿಕ್ ಪ್ರಾಪರ್ಟೀಸನ್ನೇ ಕೇಳ್ತಾರೆ ಇಲ್ಲಿ ಕ್ವಶನ್ ಎಕ್ಸಾಮ್ಗೆ, ಪ್ರಾಪರ್ಟೀಸನ್ನೇ ಕೇಳ್ತಾರೆ, ಪ್ರಾಪರ್ಟೀಸೇ ಇಂಪಾರ್ಟೆಂಟ್ ಇಲ್ಲಿ. ಸೊ ಏನೇನು ಪ್ರಾಪರ್ಟೀಸ್, ನಾನ್ ವಾಲಟೈಲ್ ಇರುತ್ತೆ, ನಾನ್ ಫ್ಲೇಮೇಬಲ್ ಇರುತ್ತೆ, ಸ್ಟೇಬಲ್ ಅಟ್ ಹೈ ಟೆಂಪರೇಚರ್ ಇರುತ್ತೆ, ಗ್ಯಾಸ್ ಅಟ್ ರೂಮ್ ಟೆಂಪರೇಚರ್ ಕೂಡ ಇರುತ್ತೆ. ಗ್ಯಾಸ್ ಇರಲ್ಲ, ಓಕೆ ಸಾರಿ, ಲಿಕ್ವಿಡ್ ಇರುತ್ತೆ, ಲಿಕ್ವಿಡ್ ಅಟ್ ರೂಮ್ ಟೆಂಪರೇಚರ್ ಇರುತ್ತೆ. ಅದ್ರ ಜೊತೆಗೆ ಇದು ಗುಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ ಇರುತ್ತೆ. ಇಲ್ಲಿ ಪ್ರಾಪರ್ಟೀಸ್ ಗೊತ್ತಿದ್ರೆ ಸಾಕು, ಪ್ರಾಪರ್ಟೀಸ್ ಮೇಲೆ ಕ್ವಶನ್ ಬರೋದಿಲ್ಲ. ಹೌದು, ionic liquids. Okay, next concept Tonga, Tonga island, the capital city of Tonga. ಟೊಂಗಾದ ರಾಜಧಾನಿ ಯಾವ್ದಂತಂದ್ರೆ ನುಕೋ ಅಲೋಫಾ ಅಂತ ಬರುತ್ತೆ, ಇದು ರಾಜಧಾನಿ ಇದ್ರದ್ದು. ಇತ್ತೀಚೆಗೆ ಇಲ್ಲಿ ಕೂಡ ನಾವು ಏನ್ ನೋಡ್ತೀವಿ, ಅರ್ಥ್ಕ್ವೇಕ್ ನೋಡ್ತೀವಿ. ಓಕೆ, ಇದು ಎಲ್ಲಿ ಬರುತ್ತೆ? Part of Tonga island, part of Polynesia ಬರುತ್ತೆ, ಪೊಲಿನೇಷಿಯಾ ಅಂತ ಕರಿತೀವಿ. Okay, South Pacific Ocean, South Pacific Ocean. ಇಲ್ಲಿ ಓಶಿನಿಯಾ ಅಂತ ಕಾನ್ಸೆಪ್ಟ್ ಬರುತ್ತೆ, ಓಶಿನಿಯಾ ಅಂತ ಇಲ್ಲಿ ಕಾನ್ಸೆಪ್ಟ್ ಬರುತ್ತೆ. ಸೊ ನಾವು ಇಲ್ಲಿ ಓಶಿನಿಯಾ ಅಂತಂದ್ರೆ ಏನು ನೋಡೋಣ. ಫಾರ್ ಎಕ್ಸಾಂಪಲ್ ನಾವಿಲ್ಲಿ ಆಸ್ಟ್ರೇಲೇಷಿಯಾ ಅಂತ ಕರಿತೀವಿ, ಮೆಲನೇಷಿಯಾ ಕರಿತೀವಿ, ಮೈಕ್ರೋನೇಷಿಯಾ, ಪೊಲಿನೇಷಿಯಾ ಅಂತ ಬರುತ್ತೆ. ಆಸ್ಟ್ರೇಲೇಷಿಯಾ ಅಂತ ಇಲ್ಲಿ ಕಾನ್ಸೆಪ್ಟ್ ಬಂದಾಗ ಸೊ ಫಾರ್ ಎಕ್ಸಾಂಪಲ್ ಈ ತರ ಬರುತ್ತೆ. ಇದು ನಾವು ಇಲ್ಲಿ ಆಸ್ಟ್ರೇಲಿಯಾ ಅಂತ ತಗೊಂಡ್ರೆ ಇಲ್ಲಿ ಟಸ್ಮಾನ್ ಬರುತ್ತೆ, ನೆಕ್ಸ್ಟ್ ಇಲ್ಲಿ ನ್ಯೂಜಿಲೆಂಡ್ ಬರುತ್ತೆ. ಸೊ ಇವು ಮೂರು ಸೇರ್ಕೊಂಡು, ಏನಂತ ಕರಿತೀವಿ ನಾವು? ಆಸ್ಟ್ರೇಲೇಷಿಯಾ ಅಂತ ಕರಿತೀವಿ. ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ತಸ್ಮೇನಿಯಾ, ಇವಕ್ಕೆ ಆಸ್ಟ್ರೇಲೇಷಿಯಾ ಅಂತ ಕರಿತೀವಿ. ನೆಕ್ಸ್ಟ್ ಮೆಲನೇಷಿಯಾ ಬರುತ್ತೆ, ಮೈಕ್ರೋನೇಷಿಯಾ, ಪಾಲಿನೇಷಿಯಾ. ಮೆಲನೇಷಿಯಾ ಇಲ್ಲೇ ಬರುತ್ತೆ, ಆಸ್ಟ್ರೇಲಿಯಾ ಪಕ್ಕದಲ್ಲೇ ಬರುತ್ತೆ ಮೆಲನೇಷಿಯಾ. ಇದರಲ್ಲಿ ಏನೇನು ಬರುತ್ತೆ ಮೆಲನೇಷಿಯಾದಲ್ಲಿ? ಪಪಾ ನ್ಯೂಗಿನಿ ಬರುತ್ತೆ, ಫಿಜಿ ಬರುತ್ತೆ. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಸೊಲಮನ್ ಐಲ್ಯಾಂಡ್ಸು, ಫಿಜಿ, ಇವೆರಡು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಓಕೆ, ನೆಕ್ಸ್ಟ್ ಮೈಕ್ರೋನೇಷ್ಯಾ. ಮೈಕ್ರೋನೇಷ್ಯಾ ಇಲ್ಲಿ ನೋಡ್ತೀವಿ ನಾವು. ಮೈಕ್ರೋನೇಷ್ಯಾದಲ್ಲಿ ನಾವೇನು ಮಾರ್ಷಲ್ ಐಲ್ಯಾಂಡ್ಸ್ ನೋಡ್ತೀವಿ. Marshall Islands important. Okay, next ಪಾಲಿನೇಷ್ಯಾದಲ್ಲಿ already ನಮಗೆ ಕ್ವಶನ್ ಬಂದಿದೆ, ಟೊಂಗಾ ಐಲ್ಯಾಂಡ್ಸು. ಟೊಂಗಾ ಇಲ್ಲಿ ಬರುತ್ತೆ, ಟೊಂಗಾ, ಕುಕ್ ಐಲ್ಯಾಂಡ್ಸ್ ಬರುತ್ತೆ. ಸೊ ಪಾಲಿನೇಷ್ಯಾದಲ್ಲಿ ಯಾವ್ಯಾವ ಬರ್ತವೆ? ಟೊಂಗಾ, ಹವಾಯಿ, ಕುಕ್ ಐಲ್ಯಾಂಡ್ಸು ಇವೆಲ್ಲ ಇಂಪಾರ್ಟೆಂಟ್ ಆಗ್ತವೆ. ಟೊಂಗಾ, ಸಮೋವಾ ಬರುತ್ತೆ, ಕುಕ್ ಐಲ್ಯಾಂಡ್ಸ್ ಬರುತ್ತೆ. ನೆಕ್ಸ್ಟ್ ನಮ್ಗೆ ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ತುವಾಲು ಅಂತ ಕೂಡ ಬರುತ್ತೆ. ತುವಾಲು ಐಲ್ಯಾಂಡ್ ಬರುತ್ತೆ. ಇದ್ರ ಇಂಪಾರ್ಟೆಂಟ್ ಏನಂದ್ರೆ ಇದು international date line ಇದರ ಎಕ್ಸಾಕ್ಟ್ಲಿ ಇದನ್ನ ಹಾಪ್ ಮಾಡುತ್ತೆ ತುವಾಲು ಐಲ್ಯಾಂಡ್. ಓಕೆ, ಇದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇವೆಲ್ಲ ಐಲ್ಯಾಂಡ್ಸ್ ಎಲ್ಲಿ ಬರ್ತವೆ? ಇವು ಪೆಸಿಫಿಕ್ ಓಷನ್ ಅಲ್ಲೇ ಬರೋದು ಇವೆಲ್ಲ islands, Pacific Ocean. Okay, so ಓಷಿನಿಯಾದಲ್ಲಿ ಓಷಿನಿಯಾ ಅಂತ ಕರೀತಾರೆ, ಓಷಿನಿಯಾದ ಪಾರ್ಟು. ಸೊ ಮೂರು ಬರ್ತವೆ, ಇದು ಮೂರಲ್ಲಿ ಎರಡೆರಡು ಐಲ್ಯಾಂಡ್ಸ್ ನೆನ್ಪಿಟ್ರೆ ಸಾಕಾಗುತ್ತೆ. ಪಾಲಿನೇಷ್ಯಾದಲ್ಲಿ ಟೊಂಗಾ, ಹವಾಯಿ, ಕುಕ್ ಐಲ್ಯಾಂಡ್ಸ್, ತುವಾಲು ಬರುತ್ತೆ. ಮಾರ್ಷಲ್ ಐಲ್ಯಾಂಡ್ಸ್, ಮೈಕ್ರೋನೇಷ್ಯಾ, ಮೆಲನೇಷ್ಯಾದಲ್ಲಿ ಫಿಜಿ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ್ರೆ ಸಾಲ್ಮನ್ ಐಲ್ಯಾಂಡ್ಸ್ ನೋಡಿದ್ವಿ. ಓಕೆ, ಇಲ್ಲಿ ನಾವು ಹವಾಯಿ, ಪಾಲಿನೇಷ್ಯಾದಲ್ಲಿ ಹವಾಯಿ ಇಂಪಾರ್ಟೆಂಟ್ ಆಗುತ್ತೆ. ಹವಾಯಿ ಇದೇನಂತಂದ್ರೆ USA part ಇದು. ಓಕೆ, ನೆಕ್ಸ್ಟ್ ಕಾನ್ಸೆಪ್ಟ್, ಸರ್ವೋತ್ತಮ ಯುದ್ಧ ಸೇವಾ ಪದಕ. ಸರ್ವೋತ್ತಮ ಯುದ್ಧ ಸೇವಾ ಮೆಡಲ್ is awarded for. ಸರ್ವೋತ್ತಮ ಯುದ್ಧ ಸೇವಾ ಪದಕವನ್ನು ಈ ಕೆಳಗಿನವುಗಳಿಗೆ ನೀಡಲಾಗುತ್ತದೆ. ಸೊ ಅವ್ರು ಏನು ಅಚೀವ್ ಮಾಡಿರಬೇಕು? Distinguished service of the most exceptional order during war or hostilities. ಯುದ್ಧ ಸಮಯದಲ್ಲಿ ಅಸಾಧಾರಣ ಕ್ರಮದ ವಿಶಿಷ್ಟ ಸೇವೆ. ಸೊ ಇತ್ತೀಚೆಗೆ ನೋಡ್ತೀವಿ ಈ ಒಂದು ಅವಾರ್ಡ್ನ 7 ಜನರಿಗೆ ಕೊಟ್ಟಿದ್ದಾರೆ. ಸೊ ಯಾಕಂದ್ರೆ ಆಪರೇಷನ್ ಸಿಂಧೂರ್ ಲೀಡರ್ಶಿಪ್ ವಹಿಸಿದವರಿಗೆ ಕೊಟ್ಟಿದ್ದಾರೆ. Operation Sindoor leadership. Okay, so ಎಷ್ಟು ಜನಕ್ಕೆ ನೋಡ್ತೀವಿ? 7 ಮೆಂಬರ್ಸ್ ನೋಡ್ತೀವಿ. ಇದನ್ನ ಯಾವಾಗ ಎಸ್ಟಾಬ್ಲಿಷ್ ಮಾಡ್ತಾರೆ? 1980ದಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಯುದ್ಧ ಸಂಘರ್ಷದ ಟೈಮಲ್ಲಿ ಅಸಾಧಾರಣ ಕೆಪಾಸಿಟಿ ತೋರಿಸಿದವರಿಗೆ, ಸರ್ವಿಸ್ ಪ್ರೊವೈಡ್ ಮಾಡಿದವರಿಗೆ ಇದನ್ನು ಕೊಡ್ತಾರೆ. ಸೊ ಮರಣೋತ್ತರವಾಗಿ ಕೂಡ ಕೊಡ್ತಾರೆ, ಪೋಸ್ತನಸ್ ಆಗಿ ಕೂಡ ಕೊಡ್ತಾರೆ. ಸೊ ಇಲ್ಲಿ ಯಾರ್ಯಾರು ಬರ್ತಾರೆ ನೋಡ್ತೀವಿ ನಾವು. Indian Army, Indian Navy, Indian Air Force, ಅದ್ರ ಜೊತೆಗೆ ನರ್ಸಿಂಗ್ ನೋಡ್ತೀವಿ. ನೆಕ್ಸ್ಟು ನಾವಿಲ್ಲಿ ನೋಡ್ತೀವಿ ಬೇರೆ ಸೈಡ್ ಸರ್ವಿಸ್ ಕೊಟ್ಟವರು ಕೂಡ ನೋಡ್ತೀವಿ ನಾವು. ಓಕೆ, ನೆಕ್ಸ್ಟು ಇದ್ರದ್ದು ನಾವು ಇಲ್ಲಿ ಫೀಚರ್ಸ್ ನೋಡ್ತೀವಿ. ಗೋಲ್ಡ್ ಪ್ಲೇಟೆಡ್ ಇರುತ್ತೆ. ಓಕೆ, ಈ ಥರ ಸರ್ಕಲ್ ಇರುತ್ತೆ. ಇಲ್ಲಿ ನಮ್ಗೆ ಯಾವುದು ಇಂಗ್ಲೀಷಲ್ಲಿ ಬರ್ದಿರ್ತಾರೆ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಇಂಗ್ಲೀಷಲ್ಲಿ ಬರ್ದಿರ್ತಾರೆ. ಏನಂತ ಬರ್ದಿರ್ತಾರೆ? ಸರ್ವೋತ್ತಮ ಯುದ್ಧ ಸೇವಾ ಮೆಡಲ್ ಅಂತ ಬರ್ದಿರ್ತಾರೆ. ಸೊ ಬ್ಯಾಕ್ ಸೈಡ್ ಏನಿರುತ್ತೆ? ಬ್ಯಾಕ್ ಸೈಡ್ ಈ ಥರ ಸ್ಟಾರ್ ಇರುತ್ತೆ. ಓಕೆ, ಸೊ ಇಲ್ಲಿ ನಮ್ಗೆ ಇಷ್ಟು ಗೊತ್ತಿದ್ರೆ ಸಾಕಾಗುತ್ತೆ. ನೆಕ್ಸ್ಟು E coli bacteria. E coli ಇದೊಂದು ಬ್ಯಾಕ್ಟೀರಿಯಾ ಇದು. The harmful strains of E. coli cause illness mainly by producing. E. coli ಹಾನಿಕಾರಕ ತಳಿಗಳು ಮುಖ್ಯವಾಗಿ ಈ ಕೆಳಗಿನವುಗಳನ್ನು ಉತ್ಪಾದಿಸುವ ಮೂಲಕ ಅನಾರೋಗ್ಯಕ್ಕೆ ಕಾರಣವಾಗುತ್ತವೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. Answer will be Shiga toxin. ಈ ಒಂದು ಟಾಕ್ಸಿನ್ ಏನು ಮಾಡ್ತವೆ ಇವು? ಸೆಕ್ರೇಟ್ ಮಾಡ್ತವೆ. ಇವು ಕೆಲವೊಂದಿಷ್ಟು ಈ ಕೊಲೈ ಬ್ಯಾಕ್ಟೀರಿಯಾ ಎಲ್ಲಿರ್ತವೆ? ಹ್ಯೂಮನ್ ಇಂಟೆಸ್ಟೈನಲ್ಲಿ ನೋಡ್ತೀವಿ, ಇಂಟೆಸ್ಟೈನಲ್ಲಿ ನೋಡ್ತೀವಿ ಈ ಕೊಲೈ ಬ್ಯಾಕ್ಟೀರಿಯಾನ. ಕೆಲವೊಂದಿಷ್ಟು ಹಾರ್ಮ್ಲೆಸ್ ಇರ್ತವೆ, ಕೆಲವೊಂದಿಷ್ಟು ಏನು ಮಾಡ್ತವೆ? ಈ ಒಂದು ಟಾಕ್ಸಿನ್ ರಿಲೀಸ್ ಮಾಡ್ತವೆ. ಯಾವ್ದಿದು ಟಾಕ್ಸಿನ್? ಶಿಗಾ ಅಂತಕ್ಕಂಥ ಟಾಕ್ಸಿನ್ ರಿಲೀಸ್ ಮಾಡ್ತವೆ. ಈ ಟಾಕ್ಸಿನ್ ರಿಲೀಸ್ ಮಾಡೋದ್ರಿಂದ ಏನಾಗುತ್ತೆ? ಡಯೇರಿಯಾ ಆಗುತ್ತೆ. ಓಕೆ, ಡಯೇರಿಯಾ ಆಗುತ್ತೆ, ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ, ವಾಮಿಟಿಂಗ್ ಕೂಡ ನೋಡ್ತೀವಿ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಏನು? ಈ ಕೊಲೈ ಬ್ಯಾಕ್ಟೀರಿಯಾ ಇದೊಂದು ರಾಡ್ ಶೇಪ್ಡ್ ಬ್ಯಾಕ್ಟೀರಿಯಾ ಇದು. ಸೊ ಬ್ಯಾಕ್ಟೀರಿಯಂ, ಇಲ್ಲಿ ಬ್ಯಾಕ್ಟೀರಿಯಾ ಅಂತ ನೋಡ್ತೀವಿ, ಬ್ಯಾಕ್ಟೀರಿಯಾ. ಸೊ ಬ್ಯಾಕ್ಟೀರಿಯಾದ ಬಗ್ಗೆ ಬಂದಾಗ ಇಲ್ಲಿ ಇದೊಂದು ಮೈಕ್ರೋ ಆರ್ಗಾನಿಸಮ್. ಇದು ಮೈಕ್ರೋ ಆರ್ಗಾನಿಸಮ್ ಸಿಂಗಲ್ ಸೆಲ್ ಇರುತ್ತೆ, ಒಂದೇ ಜೀವಕೋಶ ಇರುತ್ತೆ ಇದು, ಸಿಂಗಲ್ ಸೆಲ್. ಸಿಂಗಲ್ ಸೆಲ್ ನಾವು ಇದಕ್ಕೆ ಏನಂತ ಕರಿತೀವಿ? ಪ್ರೋಕ್ಯಾರಿಯೋಟಿಕ್ ಅಂತ ಕರಿತೀವಿ, ಪ್ರೋಕ್ಯಾರಿಯೋಟಿಕ್ ಆರ್ಗಾನಿಸಮ್ಸ್ ಅಂತ ಕರಿತೀವಿ, ಆರ್ಗಾನಿಸಮ್ಸ್. ಸೊ ಈ ಒಂದು ಆರ್ಗಾನಿಸಮ್ಸ್ ಅಲ್ಲಿ ಅಷ್ಟು ಏನಾಗಿರಂಗಿಲ್ಲ, ಡೆವಲಪ್ ಆಗಿರೋದಿಲ್ಲ. ಪ್ರೋಕ್ಯಾರಿಯೋಟಿಕ್ ಆರ್ಗಾನಿಸಮ್ಸ್ ಅಂತ ಕರಿತೀವಿ ಅವಕ್ಕೆ, ಅಷ್ಟು ಡೆವಲಪ್ ಆಗಿರೋದಿಲ್ಲ, ಒಂದೇ ಸೆಲ್ ಇಂದ ಬರ್ತಾ ಇದನ್ನ ಮಾಡ್ತಿರ್ತವೆ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ತೀವಿ ಇದರಿಂದ ಏನಾಗುತ್ತೆ? ಶಿಗಾ ಈ ಒಂದು ಬ್ಯಾಕ್ಟೀರಿಯಾ ಏನು ರಿಲೀಸ್ ಮಾಡುತ್ತೆ? ಶಿಗಾ ಟಾಕ್ಸಿನ್ ಅಂತಕ್ಕಂಥದ್ದು ರಿಲೀಸ್ ಮಾಡುತ್ತೆ. ಸೊ ಎಕ್ಸಾಮ್ ಪರ್ಪಸ್ ನಮ್ಗೆ ಇಂಪಾರ್ಟೆಂಟ್ ಏನು? ಯಾವ ಒಂದು ಟಾಕ್ಸಿನ್ ರಿಲೀಸ್ ಮಾಡುತ್ತೆ, ಓಕೆ, ಅದರಿಂದ ಯಾವ ಡಿಸೀಸ್ ಆಗುತ್ತೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಅದ್ರದ್ದು ಮತ್ತೆ ಸೊ ಎಲ್ಲಿ ಸಿಗುತ್ತೆ ಅದು? ಹ್ಯೂಮನ್ ಇಂಟೆಸ್ಟೈನಲ್ಲಿ ಇದು ಏನಾಗುತ್ತೆ ನಮಗೆ ನೋಡಕ್ಕೆ ಸಿಗುತ್ತೆ. Okay, next Golden Dome. The Golden Dome missile defence system of the USA plans to use which new feature? So ಹೊಸದು ಇದು ಗೋಲ್ಡನ್ ಡೋಮ್ ಅಂತಕ್ಕಂಥ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಯಾವ ಹೊಸ ವೈಶಿಷ್ಟ್ಯವನ್ನು ಬಳಸಲು ಯೋಜಿಸಿದೆ ಅಂತ ಕೊಟ್ಟಿದ್ದಾರೆ. Answer will be space based interceptors and lasers. ಬಾಹ್ಯಾಕಾಶ ಆಧಾರಿತ ಇಂಟರ್ಸೆಪ್ಟರ್ಸ್ ಮತ್ತು ಲೇಸರ್ಗಳನ್ನ ಯೂಸ್ ಮಾಡೋಕ್ಕೆ ನೋಡ್ತಿದ್ದಾರೆ. ಗೋಲ್ಡನ್ ಡೋಮ್ ಅಂದ್ರೆ ನೋಡ್ತೀವಿ ಈ ಥರ ಬರುತ್ತೆ, ಈ ಥರ ಕಾಣಿಸುತ್ತೆ ನಮಗೆ. ಈ ಯುನೈಟೆಡ್ ಸ್ಟೇಟ್ಸ್ನ ಈ ಥರ ಪ್ರೊಟೆಕ್ಟ್ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ $175 billion project ಇದು, $175 billion project Golden Dome ಮಾಡ್ಬೇಕಂತ. ಹಾಗಾದ್ರೆ ಇದರಲ್ಲಿ ಏನೇನು ನೋಡ್ತೀವಿ ನಾವು ಗೋಲ್ಡನ್ ಡೋಮಲ್ಲಿ? ಸ್ಯಾಟಲೈಟ್ಸ್ ನೋಡ್ತೀವಿ, ಸ್ಯಾಟಲೈಟ್ಸ್ ಲಾಂಚ್ ನೆಕ್ಸ್ಟ್ ಒಂದು 2 to 3 ಇಯರ್ಸಲ್ಲಿ ಒಂದು ಹಂಡ್ರೆಡ್ಸ್ ಆಫ್ ಸ್ಯಾಟಲೈಟ್ಸ್ ಲಾಂಚ್ ಆಗೋದನ್ನ ನೋಡ್ತೀವಿ. ನೆಕ್ಸ್ಟ್ ಲೇಸರ್ಸ್ ಯೂಸ್ ಮಾಡ್ತಾರೆ ಇಲ್ಲಿ. So high advanced technical ಇದನ್ನ ನೋಡ್ತೀವಿ ನಾವು, ಟೀಮ್ ನೋಡ್ತೀವಿ ಇಲ್ಲಿ. ಓಕೆ, ರಿಸರ್ಚ್ ನೋಡ್ತೀವಿ. ಓಕೆ, ಸೊ ಇದನ್ನೆಲ್ಲ ಯೂಸ್ ಮಾಡ್ತಾರೆ. ಇವೇನು ಮಾಡ್ತವೆ ಇಲ್ಲಿ? ಸ್ಪೇಸ್ ಬೇಸ್ಡ್ ಅಂದ್ರೆ ಬಾಹ್ಯಾಕಾಶ ಬೇಸ್ಡ್ ಅಂತಂದ್ರೆ ಇಲ್ಲಿ ನಾವು ನೋಡ್ತೀವಿ ಸ್ಯಾಟಲೈಟ್ಸ್ ನೋಡ್ತೀವಿ. ಸೊ ಸ್ಯಾಟಲೈಟ್ಸ್ ಏನು ಮಾಡ್ತವೆ? ಈ ಕಡೆಯಿಂದ ಯಾರಾದರೂ ಮಿಸೈಲ್ಸ್ ಬಂದರೆ ಇವುಗಳನ್ನ ಏನು ಮಾಡ್ತವೆ? ಇವು ಟ್ರ್ಯಾಕ್ ಮಾಡ್ತವೆ, ಇವುಗಳನ್ನ ಟ್ರ್ಯಾಕ್ ಮಾಡ್ತೇವೆ, ಅದರ ಲೊಕೇಶನ್ ಫೈಂಡ್ ಔಟ್ ಮಾಡ್ತೇವೆ. ಇಲ್ಲಿಂದ ಮೆಸೇಜ್ ಕಳಿಸ್ತವೆ ಗ್ರೌಂಡ್ಗೆ ಮೆಸೇಜ್ ಕಳಿಸ್ತವೆ. ಈ ಗ್ರೌಂಡಿಂದ ಮಿಸೈಲ್ಸ್ ಇಲ್ಲಿಂದ ಲಾಂಚ್ ಆಗಿಬಿಟ್ಟು ಇಲ್ಲಿ ಹೊರಗಡೆ ಬರ್ತಕ್ಕಂಥ ಮಿಸೈಲ್ಸ್ನ ಹೊರಡ್ದು ಅಟ್ಯಾಕ್ ಮಾಡಿ ಡಿಸ್ಟರ್ಬ್ ಮಾಡ್ತವೆ. ಓಕೆ, ಇದಷ್ಟೇ. ಯಾರು ರೆಡಿ ಮಾಡ್ತಿದ್ರೆ ಕೇಳ್ತಾರೆ ಇಲ್ಲಿ, Golden Dome, US, United States of America. Okay, ಇದೊಂದು ಮಿಸೈಲ್ ಡಿಫೆನ್ಸ್ ಸಿಸ್ಟಮ್. ಸೊ ಏನೇನು ಆಧಾರಿತ ಅಂತ ಕೇಳಿದ್ರೆ ನಾವು ಆಲ್ರೆಡಿ ನೋಡಿದ್ವಿ, space based, laser based. Okay, ಇದನ್ನೆಲ್ಲ ಒಳಗೊಂಡೈತೆ ಅದು. Next United States of ಅಮೆರಿಕಾದು missile defence system ಅಲ್ಲಿ ಆಲ್ರೆಡಿ ಇರ್ತಕ್ಕಂಥದ್ದು ನೋಡ್ತೀವಿ ನಾವು, ಥಾಡ್ ನೋಡ್ತೀವಿ, ಥಾಡ್ ಅಂತ ನೋಡ್ತೀವಿ, ಪೆಟ್ರಿಯಟ್ ನೋಡ್ತೀವಿ, ನೆಕ್ಸ್ಟ್ ಇನ್ನೊಂದು ನಾವು ಏರೋ ಅಂತ ಕೂಡ ನೋಡ್ತೀವಿ ಇಲ್ಲಿ. ಓಕೆ, ಇವು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದು. Okay, we discuss today's important current affairs in MCQ ಫಾರ್ಮಲ್ಲಿ ಡಿಸ್ಕಸ್ ಮಾಡಿರೋ ನೋಡ್ತೀವಿ, ಡಿಸ್ಕಸ್ ಮಾಡಿದ್ವಿ. Okay, thank you for watching and will see you next session.